ಕಳೆದ 4 ದಿನದಿಂದ ಧರ್ಮಸ್ಥಳ ಗ್ರಾಮದ ನಕಲಿ ದೇವಮಾನವ ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ. 4-5 ದಿನದಿಂದ ಅಲ್ಲಿಯವರು ಹೇಳ್ತಾರೆ ಓಡಿ ಹೋದ್ರು ಅಂತ ಹೇಳಿ. ಇನ್ನು ಕೆಲವೊಬ್ರು ಹೇಳ್ತಾರೆ ರಾತ್ರಿ ಹೊತ್ತು ಆಸ್ಪತ್ರೆಗೆ ಹೋಗ್ತಾರೆ, ಯಾರಿಗೂ ಗೊತ್ತಾಗಲಾರ್ದಂಗೆ ರಾತ್ರಿ 12-1 ಗಂಟೆಗೆ ಒಂದು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬರ್ತಾರೆ ಅಂತ ಹೇಳಿ ಕದ್ದು ಮುಚ್ಚಿ. ಈ ಪರಿಸ್ಥಿತಿ ಯಾರಾದರೂ ದಿನ ಊಟ ಮಾಡಿ ಮರ್ಯಾದಸ್ಥರಿಗೆ ಕದ್ದು ಮುಚ್ಚಿ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಬರ್ತದ? ಆದರೆ ಈ ವ್ಯಕ್ತಿಗೆ ಸಾವಿರಾರು ಕೋಟಿ ದುಡ್ಡು, ಬ್ಲ್ಯಾಕ್ ಮನಿ, ಸಾವಿರಾರು ಎಕರೆ ಆಸ್ತಿ, ಅಕ್ರಮವಾದಂಥ ಆಸ್ತಿ. ಒಂದು ಕಾಲದಲ್ಲಿ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅದು ಪ್ರಧಾನಮಂತ್ರಿ ಅಂತ ಹಿಡಿದು ಈ ರಾಷ್ಟ್ರಪತಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳಂತೂ ಲೆಕ್ಕವೇ ಇಲ್ಲ. ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಹೆಂಗೆ ಬಸ್ ಇರ್ತಾವೆ, ಬೇದ್ರೆ ಬಸ್ ಇದೆ, ಬೆಂಗಳೂರು ತುಮಕೂರು ಬಸ್ ಇರ್ತವೆ, ಹಾಗೆ ಅಂದರೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾವೆ. ಹಾಗೆ ಈ ರಾಜ್ಯದ ಹಿಂದೆ ಮುಖ್ಯಮಂತ್ರಿಗಳು, ಮಂತ್ರಿಗಳು, MLAಗಳು ಹಾಗೆ ಹೋಗಿದ್ದೇ ಹೋಗಿದ್ದು, ಹೋಗೋದು ಕಾಲು ಬೀಳೋದು. ಅಂತಹ ಪ್ರಭಾವಿ ವ್ಯಕ್ತಿ ನಕಲಿ ದೇವಮಾನವನಿಗೆ ಕದ್ದು ಮುಚ್ಚಿ ಯಾರಿಗೂ ಗೊತ್ತಾಗಲಾರ್ದಂಗೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಇನ್ನೂ ಅನುಭವಿಸ್ತಾರೆ, ಖಂಡಿತ ಅನುಭವಿಸ್ತಾರೆ. ಆದರೆ ಕೊನೆ ಹಂತಕ್ಕೆ ಏನಾದರೂ ಮಾಡಿ ಈ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಜನ ಮಾತಾಡ್ತಾ ಇದ್ದಾರೆ. ಆಮೇಲೆ ಇನ್ನು ಮುಂದೆನೂ ಕೂಡ ಮಾತಾಡ್ತಾರೆ. ಹೆಂಗೆ ಖರೀದಿಸಬಹುದು ಅಂಥೇಳಿ ಎಲ್ಲ ರೀತಿ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಈಗಿನ ಅವರ ಸ್ಟ್ರಾಟಜಿ, ಕುತಂತ್ರ ಹೇಳೋಕ್ಕಿಂತ ಮುಂಚೆ ಹಿಂದೆ ಏನು ಮಾಡ್ತಿದ್ರು ಅನ್ನೋದನ್ನ ನಿಮಗೆ ಹೇಳ್ತೇನೆ. ಇವರ ಇತಿಹಾಸ. ಹೋರಾಟದ ಅಮೃತ ಪತ್ರಿಕೆ ಅಂತ ಇತ್ತು. ಈಗ ಅವರು ಈ ವಿಷಯವನ್ನು ಯಾಕೋ ಗೊತ್ತಿಲ್ಲ, ಶಂಕರ್ ಭಟ್ರು ಬಹಳ ಅತ್ಯಂತ ಹಿರಿಯ ಪತ್ರಕರ್ತರು, ಪ್ರಾಮಾಣಿಕರು ಮಾಡ್ತಾಯಿದ್ರು. ಅವರ ಒಂದು ಆಫೀಸನ್ನೇ ಸುಟ್ಟು ಹಾಕಿದ್ರು, ಹೆದರಿಸಿದ್ರು. ಎಷ್ಟೋ ವರ್ಷಗಳವರೆಗೆ ಅವರು ಜೀವಂತ ಇದಾರಾ ಇಲ್ಲ ಅಂತ ಕೂಡ ಗೊತ್ತಿದ್ದಿದ್ದಿಲ್ಲ. ಅಂದರೆ ಇವರ ಕುರಿತಾದಂತಹ, ಇವರು ವಿರುದ್ಧ ಮಾತಾಡೋದಲ್ಲ, ಅಲ್ಲಿ ಧರ್ಮಸ್ಥಳದಲ್ಲಿ ನಡೀತಕ್ಕಂತಹ ಅಕ್ರಮಗಳು, ಶೋಷಣೆಗಳು, ಕೊಲೆಗಳು, ಅತ್ಯಾಚಾರಗಳು, ಅವುಗಳನ್ನೆಲ್ಲವನ್ನು ಕೂಡ ಅವರು ಪ್ರಶ್ನೆ ಮಾಡ್ತಾ ಇದ್ರು. ಅವರಿಗೆ ಪತ್ರಿಕೆಯನ್ನು ಸುಟ್ಟು ಹಾಕಿದ್ರು, ಅವ್ರನ್ನ ಓಡಿಸಿದ್ರು. ಆನಂತರ ಕರಾವಳಿ ಅಲೆ ಅನ್ನುವಂಥ ಪತ್ರಿಕೆ ನಿಜವಾಗ್ಲೂ ಕೂಡ ಇವತ್ತು ನಾವು ಎಲ್ಲರೂ ಕೂಡ ಮೆಚ್ಚಬೇಕಾಗಿದ್ದು ಅಂತ ಹೇಳಿದರೆ, ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳಿದರೆ, ಕರಾವಳಿ ಅಲೆ ಅನ್ನುವಂತಹ ಪತ್ರಿಕೆ ಇವತ್ತಿಗೂ ಕೂಡ ಆಕ್ಟಿವ್ ಆಗಿದೆ, ಜೀವಂತವಾಗಿದೆ. BV Sitaram ಅಂತ, ಆಮೇಲೆ ಅವರ ಟೀಮ್ ಕೂಡ, ವರದಿಗಾರರು ಕೂಡ.
ಯಾಕೆ ಅಂತ ಹೇಳಿದರೆ, ಬಹುಶಃ ಮಾಧ್ಯಮ ರಂಗದಲ್ಲಿ, ಜರ್ನಲಿಸಂ ಫೀಲ್ಡಲ್ಲಿ ವರದಿ ಮಾಡುವಂತಹ ಏನೊಂದು ಫೀಲ್ಡ್ ಇದೆ, ಅದರಲ್ಲಿ ಅವರು ಪಟ್ಟಂತಹ ಅವಮಾನಗಳು, ಕಷ್ಟಗಳು, ಬೆದರಿಕೆಗಳು ಬೇರೆ ಯಾವ ಪತ್ರಿಕೆಯನ್ನು ಕೂಡ ಪಟ್ಟಿರಲಿಕ್ಕಿಲ್ಲ. ಕರಾವಳಿ ಅಲೆ ಪತ್ರಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಅವರೇನು ಯೂಟ್ಯೂಬ್ ಅದು ಏನೋ ಬಹುಶಃ ಇನ್ನೂ ಮಾಡ್ದಂಗಿಲ್ಲ, ಆದರೆ ಅವರ ಪತ್ರಿಕೆಗಳನ್ನು ಹಾಕ್ತಾ ಇರ್ತಾರೆ PDFನಲ್ಲಿ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅದೇ ನೇರವಂತಿಕೆ, ಅದೇ ಧೈರ್ಯದಿಂದ ಮಾಡ್ತಾನೆ ಬಂದರು. ಭಾಳಷ್ಟು ಕಷ್ಟಪಟ್ಟು ಕೊಟ್ಟರು ಅವರಿಗೆ, ಆದರೂ ಕೂಡ ಅವರು ಅದಕ್ಕೆ ತಗ್ಗಲಿಲ್ಲ, ಬಗ್ಗಲಿಲ್ಲ. ಕರಾವಳಿ ಅಲೆ ಪತ್ರಿಕೆ ಆ ಥರ ಇನ್ನು ಸುಮಾರು ಪತ್ರಿಕೆಗಳಿಗೆ ಹೆದರಿಕೆ ಕೊಟ್ಟರು, ಆಮಿಷ ಕೊಟ್ಟರು. ಕೆಲವೊಂದಿಷ್ಟು ಬಗ್ಗಿದ್ದು, ಕೆಲವೊಂದಿಷ್ಟು ಬಗ್ಗಲಿಲ್ಲ, ಇನ್ನು ಕೆಲವೊಂದಿಷ್ಟು ಮುಚ್ಕೊಂಡು ಹೋದು. ಲಂಕೇಶ್ ಪತ್ರಿಕೆ ನೆನಪಿಸ್ಕೋಬೇಕು. ಬಹುಶಃ ಒಂದು 20 ವರ್ಷ ಆಯ್ತು ಅಂತ ಕಾಣ್ತದೆ. ಅಂದರೆ ಗೌರಿ ಲಂಕೇಶ್ ಮೇಡಮ್ ಇದನ್ನಾದ್ಮೇಲೆ ಅದು ಅಷ್ಟೊಂದು ಇದನ್ನಾಗಲಿಲ್ಲ. ಅಂದರೆ ಮೂಲ ಪಿ ಲಂಕೇಶ್ ಸರ್ ಬರಿತಾ ಇದ್ದಂತಹ ಅದು ಲಂಕೇಶ್ ಪತ್ರಿಕೆ. ಅದಾದಮೇಲೆ ಗೌರಿ ಲಂಕೇಶ್ ಮೇಡಮ್ ಅವರು ಎಡಿಟರ್ ಇದ್ದಾಗ ಗೌರಿ ಲಂಕೇಶ್ ಮೇಡಮ್ಗೂ ನಮಗೂ ಬಹಳಷ್ಟು ಜಗಳ ಆಗಿದೆ. ಅಂದರೆ ವೈಚಾರಿಕವಾಗಿ ನಾವು ಯಾವತ್ತಿಗೂ ಕೂಡ, ನನ್ನ ಇವತ್ತು ಹಳೆ ನಾನು ಪೇಪರ್ ಕಟಿಂಗ್ ನೋಡ್ತಾ ಇದ್ದೆ, ಅವರು ನನಗೇನೇನು ಬೈದು ಬರಿತಾ ಇದ್ರು, ನಾನು ಅವ್ರಿಗೇನು ಪ್ರತಿಕ್ರಿಯೆ ಕೊಡ್ತಾ ಇದ್ದೆ ಗರ್ವ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ. ಆದರೆ ನಾವು ಎಷ್ಟೇ ಬೈದಾಡ್ಕೊಂಡ್ರೂ ಕೂಡ ಯಾವಾಗಾದರೂ ಒಂದು ಸಾರಿ ಕಾಫಿಗೆ ಟೀಗೆ ಸೇರಿ ಆರಾಮವಾಗಿ ಮಾತಾಡುವಂತಹ ಒಂದು ಸಂಬಂಧ, ಆತ್ಮೀಯತೆ ಇತ್ತು ಗೌರಿ ಲಂಕೇಶ್ ಮೇಡಮ್ ಜೊತೆಗೆ. ಅವ್ರದ್ರ ಪ್ರಸ್ತಾಪ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಬಹುಶಃ 2003 ಇರ್ಬೋದು, 2-3, ಅದು ಲಂಕೇಶ್ ಅಂತ ಫಿಲ್ಮ್ ರಿಲೀಸ್ ಆಯಿತು ಆ ಟೈಮಿಗೆ. ದೀಪಾವಳಿ ವಿಶೇಷಾಂಕದಲ್ಲಿ ಅವರ ಒಬ್ಬ ವರದಿಗಾರರು ತುಂಬ ಒಳ್ಳೆ ಲೇಖನ, ಕಣ್ತೆರೆಸುವಂಥ ಲೇಖನವನ್ನು ಬರೆದಿದ್ದರು. ದೀಪಾವಳಿ ವಿಶೇಷಾಂಕದಲ್ಲಿ ಧರ್ಮಸ್ಥಳದ ಮಾಫಿಯಾ ಬಗ್ಗೆ, ಅಲ್ಲಿ ನಡ್ತಕ್ಕಂಥ ಅತ್ಯಾಚಾರಗಳು, ಮನಿ ಲಾಂಡ್ರಿಂಗ್, ಸ್ವಸಹಾಯ ಗುಂಪುಗಳನ್ನು ದುರುಪಯೋಗ ಪಡಿಸಿಕೊಂಡು ಜನರನ್ನು ಶೋಷಣೆ ಮಾಡ್ತಕ್ಕಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ, ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘ ಅಂತ ಹೇಳಿ ವಸೂಲಿ ಮಾಡ್ತಾರಲ್ಲ, ಅದರ ಕುರಿತಾಗಿ, ಪದ್ಮಲತಾ ವೇದವಲ್ಲಿ ಪ್ರಕರಣದ ಕುರಿತಾಗಿ ಭಾಳ ಅಚ್ಚುಕಟ್ಟಾಗಿ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್. ಇವತ್ತು ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಹೋಗ್ಬಿಟ್ಟಿದೆ, ಸತ್ತೋಗಿದೆ, ಎಲ್ಲ ಮಾರ್ಕೊಂಡಿದ್ದಾರೆ. ಇನ್ವೆಸ್ಟಿಗೇಟಿವ್ ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೆ ರೀ ನಾನು ಅಂತ ಹೇಳೋರು ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ. ಅವಾಗ ಏನಾಗುತ್ತೆ, ದೀಪಾವಳಿ ವಿಶೇಷಾಂಕ ಅದು ಹೊರಗಡೆ ಬಂದಾಗ ಆ ಗೌರಿ ಲಂಕೇಶ್ ಅವರು ಫೋನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಬಂದಿದೆ ರೀ ಅಂತ ಹೇಳೋದಕ್ಕೆ ಫೋನ್ ಮಾಡ್ತಾರೆ. ಯಾಕಂದರೆ ಯೂಶ್ವಲಿ ಎಡಿಟರ್ ಅದನ್ನು ಮಾಡ್ತಾರೆ, ಒಳ್ಳೆ ಲೇಖನ ಬಂದಿದ್ದರೆ ಅದರಲ್ಲಿನೇ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ನಲ್ಲಿ ತುಂಬ ಒಂದು ರಿಸರ್ಚ್ ಮಾಡಿ ಬರೆದಿದ್ರೆ, ಲೈಕ್ ರಿಸರ್ಚ್ ಪೇಪರ್ ಅದು ಮಾಡಿದರೆ ಒಳ್ಳೇದು ಬಂದಿದೆ ಅಂತ ಫೋನ್ ಮಾಡಿದ್ದಾರೆ. ಆ ಫೋನ್ ರಿಸೀವ್ ಮಾಡಿದ್ದು ಆ ವರದಿಗಾರ ಅಲ್ಲ, ವರದಿ ಬರೆದಂತಹ ವರದಿಗಾರಲ್ಲ, ಅವರ ಸಹೋದರ ಎತ್ತುತ್ತಾರೆ. ಎತ್ತಿ ಹೇಳ್ತಾರೆ, ಮೇಡಮ್ ನಮ್ಮ ತಮ್ಮ ಇನ್ನಿಲ್ಲ, ಅವನ ಹೆಣ ನೇತಾಡ್ತಾ ಇದೆ, ರೂಮ್ನಲ್ಲಿ ನನ್ನ ತಮ್ಮನ ಹೆಣ ನೇತಾಡ್ತಾ ಇದೆ, ಮಂಗಳೂರಿನ ಒಂದು ಹೋಟೆಲ್ ಲಾಜಿಂಗ್ನಲ್ಲಿ. ಆ ಪತ್ರಕರ್ತರನ್ನು ಮುಗಿಸ್ಬಿಟ್ರು ಅತ್ಯಂತ ವ್ಯವಸ್ಥಿತವಾಗಿ. ನೋಡೋರಿಗಿದು ಕೊಲೆ ಅನ್ಸಲ್ಲ, ಎಲ್ಲ ನೋಡಿಬೇಕಾದ್ರೆ ನೀವು ಎಲ್ಲವೂ ಕೂಡ ರವಿ ಪೂಜಾರಿ ತಗೊಳ್ಳಿ, ಇನ್ಯಾರ್ಯಾರ್ದು ತಗೊಳ್ಳಿ, ಒಂದು ಸ್ಲೋ ಪಾಯ್ಸನ್ ಕೊಟ್ಟಿರ್ತಾರೆ, ಇಲ್ಲ ಅಂತ ಹೇಳಿದ್ರೆ ನೇಣಿಗೆ ಕೊಂದು ನೇಣಿಗೆ ಏರಿಸಿರ್ತಾರೆ, ಎಲ್ಲರಿಗೂ ಅನ್ಸ್ಬೇಕು ಇದು ಆತ್ಮಹತ್ಯೆ ಅಂತೇಳಿ. ಅವರಿಲ್ಲ. ಪದ್ಮಲತಾ ಪ್ರಕರಣದಲ್ಲಿ ಒಬ್ಬ ಹುಡುಗ ಧರ್ಮಸ್ಥಳ ಸುತ್ತಮುತ್ತಲೂ ಕೂಡ ಈ ಕರಾವಳಿಯಲ್ಲಿ ಬೇರೆ ಬೇರೆ ಸ್ಥಳೀಯ ಪತ್ರಿಕೆಗಳು, ಅಂದರೆ ಬೇರೆ ಬೇರೆ ಪತ್ರಿಕೆಗಳಲ್ಲೂ ಒಂದು ಏನಾದರೂ ಬಂತಂತ ಹೇಳಿದ್ರೆ ಅದನ್ನು ಸುಟ್ಟು ಹಾಕ್ತಾಯಿದ್ರು. ಒಬ್ಬ ಹುಡುಗ ಏನು ಮಾಡ್ತಾ ಇದ್ದ, ಆ ಬಂಡಲ್ಗಳನ್ನು ಅಂದರೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ, ನಾವು ಕೂಡ ನೋಡಿದ್ದೀವಿ ಚಿಕ್ಕವರಿದ್ದಾಗ, ಮತ್ತು ಈಗಲೂ ಕೂಡ ಸಣ್ಣ ಹುಡುಗರೇ ಜಾಸ್ತಿ ಅದನ್ನು ಕ್ಯಾರಿಯರ್ನಲ್ಲಿ, ಸೈಕಲ್ ಕ್ಯಾರಿಯರ್ನಲ್ಲಿ ಅದನ್ನು ಬಂಡಲ್ ಕಟ್ಕೊಂಡು ಕ್ಯಾರಿಯರ್ನಲ್ಲಿ ಇಟ್ಕೊಂಡು ಹೋಗಿ ಮನೆ ಮನೆಗೆ ಹೋಗಿ ಅದು ಹಂಚ್ತಾರೆ. ಇವರು ಆ ಥರ ಎಲ್ಲ ಇದನ್ನು ಕೂಡ ಪತ್ರಿಕೆಗಳನ್ನು ಹಂಚೋರನ್ನು ಕೂಡ ಸ್ಟಾಪ್ ಮಾಡಿಸಿದ್ರು. ಪದ್ಮಲತಾ ಪ್ರಕರಣ ಬಹಳ ದೊಡ್ಡ ಮಟ್ಟದ ಹೋರಾಟ ಪ್ರಾರಂಭ ಆಗಿತ್ತು. ಆವಾಗ ಆ ಹುಡುಗನಿಗೆ ಮೊದಲು ಹೆದರಿಕೆ ಹಾಕ್ತಾರೆ, ಆದರೂ ಕೂಡ ಅವನು ಕೂಡ ಹೋರಾಟದಲ್ಲಿ ನಿರಂತರ, ಅಂದರೆ ಒಂದು ಉತ್ಸಾಹ, ನ್ಯಾಯ ಸಿಗಲಿ. ಚಿಕ್ಕ ಹುಡುಗ ಏನಾಯಿತು, ಪೇಪರ್ ಮಾರೋನಾದ್ರೆ ಏನಾಯಿತು, ಪೇಪರ್ ಮಾರೋರು ಬಹಳ ಪ್ರಜ್ಞಾವಂತರಿರ್ತಾರೆ, ಅವನಿಗೊಂದು ಉತ್ಸಾಹ, ಆದರೂ ಬಿಡಲ್ಲ. ಆಗ ಆ ಹುಡುಗನ ಡೆಡ್ ಬಾಡಿ ಅದೇ ನೇತ್ರಾವತಿ, ಧರ್ಮಸ್ಥಳದ ಸ್ನಾನಘಟ್ಟದ ನೇತ್ರಾವತಿ ನೀರಿನಲ್ಲಿ ತೇಲಿ ಆ ಸ್ನಾನಘಟ್ಟದ ಹತ್ರ ಅವನ ಡೆಡ್ ಬಾಡಿ ಬಂದ್ಬಿಟ್ಟು. ಇನ್ನೂ ಸಾಕಷ್ಟು ಉದಾಹರಣೆಗಳಿದೆ, ಅಂದರೆ ಮಾಧ್ಯಮಗಳನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತಾ ಇದ್ರು, ಹೆದರಿಕೆ ಇಟ್ಟಿದ್ರು ಅಂತ. ಬೆಳ್ತಂಗಡಿ ಪತ್ರಕರ್ತರ ಸಂಘ, ಆ ಪತ್ರಕರ್ತರ ಸಂಘದಲ್ಲಿ ಇಲೆಕ್ಷನ್ ಆಗುತ್ತಲ್ಲ, ಪ್ರೆಸ್ ಕ್ಲಬ್ಬಿಂದ ಇಲೆಕ್ಷನ್ ಆಗುತ್ತಲ್ಲ, ಅಲ್ಲಿ ಒಂದು ರೂಲ್ಸ್ ಇದೆ. ಅವನು ಧನ್ಕೀರ್ತಿ ಆರಿಗ ಅಂಥೇಳಿ ಇದ್ದಾನೆ, ಅವನೇನೋ ಅಧ್ಯಕ್ಷ ಅಂತೆ. ಯಾವಾಗ ಏನು ಪತ್ರಿಕೋದ್ಯಮಿ ಎಷ್ಟು ಬರೆದಿದ್ದಾನೆ, ಬರ್ಯಾಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಅವನ ನೇತೃತ್ವದಲ್ಲಿ ಚುನಾವಣೆ ಆದ ತಕ್ಷಣವೇ ಅವ್ರು ಯಾರ್ಯಾರು ಪತ್ರಕರ್ತರು, ಆರ್ ಸೆಕ್ರೆಟರಿ, ಕಾರ್ಯದರ್ಶಿ, ಉಪಾಧ್ಯಕ್ಷರು, ಅಧ್ಯಕ್ಷರಾಗಿರ್ತಾರಲ್ಲ, ಅವರೆಲ್ಲ ಹೋಗಿ ಇವರ ಬೀಡಿನ ಮನೆಗೆ ಹೋಗಿ ನಕಲಿ ದೇವಮಾನವನಿಗೆ ಹಣ್ಣು ಹಂಪಲ ಪುಷ್ಪ ಎಲ್ಲ ದೊಡ್ಡ ದೊಡ್ಡ ಮತ್ತು ಸಣ್ಣ ಸಣ್ಣ ಅಂದರೆ ಆಗಲ್ಲ, ದೊಡ್ಡ ಇದರಲ್ಲಿ ಕೊಟ್ಟು ಎಲ್ಲರೂ ಉದ್ದ ಬೀಳಬೇಕು ಅವನ ಮುಂದೆ, ಹಿಂಗೆ ಉದ್ದ ಬೀಳಬೇಕು. 180 ಡಿಗ್ರಿ, 90 ಡಿಗ್ರಿಯಲ್ಲಿ ಹಿಂಗೆ ಸಮಾಧ ಇದು ಮಾಡಿದ್ರೆ ನಮಸ್ಕಾರ ಮಾಡಿದ್ರೆ ಆಗೋದಿಲ್ಲ. ನಿಂತ್ಕೊಂಡು 180 ಡಿಗ್ರಿಯಲ್ಲಿ ಉದ್ದೋಕ ಬೀಳಬೇಕು ಅವನಿಗೆ. ಯಾರು ಉದ್ದೋಕ ಬೀಳಲ್ಲ ಅವ್ರನ್ನ ಆ ಪತ್ರಿಕೆಯಲ್ಲಿ ಇರಿಸ್ಕೊಡೋದಿಲ್ಲ, ಆ ಊರಲ್ಲಿನೇ ಇರಿಸ್ಕೊಡ್ತಿದ್ದಿಲ್ಲ. ಅಂದರೆ ಇದು ಪತ್ರಿಕೋದ್ಯಮಕ್ಕೂ ನಕಲಿ ದೇವಮಾನವಗೂ ಇದ್ದಂತಹ ಅವಿನಾಭಾವ ಸಂಬಂಧ. ಈಗ ಅದನ್ನು ಮಾಡೋಕ್ಕಾಗೋದಿಲ್ಲ, ದಮ್ಮಿಲ್ಲ, ನಡಗ್ತಾ ಇದ್ದಾರೆ ಪೂರ್ತಿ. ಇಡೀ ಅವ್ರ ಕುಟುಂಬನೇ ನಡಗಿ ಊರು ಬಿಡೋ ಪರಿಸ್ಥಿತಿ ಬಂದಿದೆ. ಹೆದರ್ಸಾಕಂತರೂ ಆಗಲ್ಲ. ಇನ್ನು ಖರೀದಿ ಮಾಡೋಕೆ ಹೊಂಟಿದ್ದಾರೆ ಸೋಷಿಯಲ್ ಮೀಡಿಯಾನ. ಯಾಕಂದರೆ ತುಂಬ ಪ್ರಭಾವಿ, ಇಷ್ಟೊಂದು ಜನಗಳು ಎದ್ದೇಳಬೇಕು ಅಂತ ಹೇಳಿದರೆ ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಅಂದರೆ ಜನರ ಮಾಧ್ಯಮ. ಹೀಗಾಗಿ ಏನಾದರೂ ಮಾಡಿ ಈ ಪೇಜ್ ರೈಟರ್ಸ್ ಇರ್ತಾರೆ ಮತ್ತು ಯೂಟ್ಯೂಬ್ಗಳದು ಓನರ್ಸ್ ಇರ್ತಾರೆ, ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು. ನನಗೂ ಕೂಡ ಇತ್ತೀಚೆಗೆ ಹೋರಾಟದ ಮೇಲೆ ನನಗೆ ಗೊತ್ತಾಗಿತ್ತು ಈ ಪೇಜ್ ರೈಟರ್ ಅಂದರೆ ಏನು, ಕಂಟೆಂಟ್ ರೈಟರ್ ಅಂದರೆ ಏನು. ನಿರಂತರವಾಗಿ ಇವರು ಮಾಡ್ತಾನೆ ಬಂದರು ಇದನ್ನು. ನಾವು ಈಗ 2023 ನನಗೆ ಗೊತ್ತಿದೆ, ಬಹಳ ವ್ಯವಸ್ಥಿತವಾಗಿ ಈ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಗಳನ್ನು ಸ್ಟಾಪ್ ಮಾಡೋದು, ಇಂಜೆಕ್ಷನ್ ತುಂಬ ಕಾಮನ್ ಆಗಿತ್ತು. ಆದರೆ ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಅಂತ ಹೆಂಗೆ ಹೇಳಿದ್ರೆ ಕೊತ್ತಂಬರಿ ಸೊಪ್ಪಿದ್ದಂಗೆ. ಇವತ್ತು ಅವ್ರೊಂದು ಕಿತ್ತು ಹಾಕಿದ್ರ, ನಾವು ಅದೇ ಜಾಗದಲ್ಲಿ ಬೀಜ ಹಾಕಿದ್ವಿ, 4 ಬೀಜ ಹಾಕಿದ್ವಿ, ಮತ್ತೆ ನಾಳೆ ಹುಟ್ಕೊಂಡು ಬಿಡ್ತಾವೆ. ನಾಳೆ ನಾಡ್ದು ನೋಡಿದ್ರೆ ಚೆನ್ನಾಗಿ ಸೊಪ್ಪು ಬಂದ್ಬಿಡ್ತದೆ. ಇವ್ರು ಇಂಜೆಕ್ಷನ್ ಕೊಡ್ತಾನೇ ಬಂದರು 2 ವರ್ಷದಿಂದ. ಇಂಜೆಕ್ಷನ್ನು, ಹೆದರ್ಸೋದು, ಡೀಲಿಂಗ್ ಮಾಡೋದು ಎಲ್ಲ ಮಾಡಿದರು. ಒಂದು 100ರಲ್ಲಿ ಈ 90ರಷ್ಟು ಜನ ಗಟ್ಟಿಯಾಗಿ ಹೋರಾಟದ ಪರವಾಗಿ ನಿಂತ್ಕೊಂಡ್ರು, ಇನ್ನು 10 ಜನ ಮಾರ್ಕೊಂಡ್ರು. ನಾವು ಅವ್ರಿಗೇನು ಅನ್ಲಿಲ್ಲ, ನಾವು ಯಾರಿಗೂ ಬಲವಂತ ಮಾಡಿಲ್ಲ, ಏನೂ ಅನ್ಲಿಲ್ಲ. ಅದ್ರದ್ದು ಪಾಡಿಗೆ ಅವ್ರು ಅನುಭವಿಸಿದ್ರು, ಹೋದರು. ನಾವು ಏನು ಅವರು ವಿರುದ್ಧ ದ್ವೇಷನೂ ಕಟ್ಕೊಳ್ಳಿಲ್ಲ, ಏನಿಲ್ಲ. ಸಮೀರನ್ ವಿಡಿಯೋ ಬಂದ ಮೇಲೆ ಸಿಕ್ಕಾಪಟ್ಟೆ ಏನೋ ಇವರ ಸಂಪೂರ್ಣವಾಗಿ ಬೆತ್ತಲಾಗ್ಬಿಟ್ರು sameermd ಬಂದ ಮೇಲೆ. ಅವಾಗ ಹಿಂದೂ ಮುಸ್ಲಿಂ ಹಚ್ಚಬೇಕು ಅಂತ ಅವಾಗಲೂ ಭಯಂಕರ ಪ್ರಯತ್ನ ಮಾಡಿದರು, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಒಂದಿಷ್ಟು ಜನ ಮಾತಾಡಿದರು, ಸಮೀರು ಮುಸಲ್ಮಾನ, ಸಾಬಿ, ಮುಲ್ಲಾ, ಏನೇನೋ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜನ ಅದನ್ನು ಹಚ್ಕೊಳ್ಳಿಲ್ಲ.
ಸಮೀರ್ ತಾನು ಏನು ಅಂತ ತಾನು ಪ್ರೂವ್ ಮಾಡಿದ. ಸ್ವತಃ ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ ಗಟ್ಟಿಯಾಗಿ ನಿಂತ್ಕೊಂಡ್ರು, ನಾವು ಕೂಡ ಗಟ್ಟಿಯಾಗಿ ನಿಂತ್ಕೊಂಡು ಕಾನೂನಿನ ಸಮರದಲ್ಲಿ ಅವನಿಗೆ ಏನೇನು, ಸಮೀರ್ ಇಷ್ಟೇ ಅಲ್ಲ, ಅಂದರೆ ಜಾಸ್ತಿ ಹೋದ್ರು ಅಂತ ನಾನು ಹೇಳ್ತಾ ಇಲ್ಲ, ಯಾವ್ಯಾವ ಯೂಟ್ಯೂಬರು ಗಟ್ಟಿಯಾಗಿ ನಿಂತ್ಕೊಂಡಿದ್ದಾರೆ ಅವರೆಲ್ಲರ ಪರವಾಗಿನೂ ಕೂಡ ಟೀಮ್ ತಿಮರೋಡಿ, ಟೀಮ್ ತಿಮರೋಡಿ ಅಂದ್ಕೊಳ್ಳೆ ಬಂತು, ಎಲ್ಲರೂ ಬಂದ್ವಿ ನಾವು ಅದರಲ್ಲಿ ಗಟ್ಟಿಯಾಗೇ ನಿಂತ್ಕೊಂಡ್ವಿ. ಈಗ ಈ ಹೂತಿಟ್ಟ ಶವಗಳನ್ನು ಹೊರತೆಗೆಯುವಂತಹ ಪಾಪ ಪ್ರಜ್ಞೆಯ ವ್ಯಕ್ತಿ ಭೀಮಾ ಬಂದ ಮೇಲೆ ಸಾಕಷ್ಟು <clears throat> ಅವರಿಗೆ ಇನ್ನೇನು ಇನ್ನು ಊರು ಬಿಡೋದು ಒಂದೇ ಬಾಕಿ, ಅವರು ಖರೀದಿ ಮಾಡಬೇಕು ಅಂತೇಳಿ ಏನು ಮಾಡ್ತಾ ಇದ್ದಾರೆ. ಮತ್ತೆ ಒನ್ಸ್ ಅಗೇನ್ ಈ ಸಮೀರನ್ ವಿಡಿಯೋ ಬಂದ ಮೇಲೆ ಅವನು ಬಂದಲ್ಲ, ಯಾರವನು, ವಸೂಲಿ ಬೆಲೆ, ವಸೂಲಿ ಬೆಲೆ ಬಂದ, ಉಳ್ಳಾಲಕ್ಕೆ ಬಂದ, ಒಳ್ಳಾಡಿ ಹೋದ, ಏನು ಕಿತ್ಕೊಳ್ಳೋಕ್ಕಾಗಲಿಲ್ಲ. ಅನ್ಯ ಧರ್ಮೀಯರು ನಮ್ಮ ದೇವಸ್ಥಾನದ ಏನೋ ಶ್ರದ್ಧಾ ಕೇಂದ್ರದ ಮೇಲೆ ಮಾತಾಡಿದರೆ ಹೆಂಗ್ರಿ? ಇವನು ಬಾಯಲ್ಲಿ ಏನಾದರೂ ಇಟ್ಕೊಂಡಿದ್ದಾನ? ಇವನಿಗೆ ಯಾರು ಮಾತಾಡಬೇಡ ಅಂತ ಹೇಳಿದಾರ? ಬಂದು ಮಾತಾಡಿ ಮಹೇಶ್ ಶೆಟ್ಟರ್ ಹತ್ರ ಮಾತಾಡಿ ಫೋಟೋ ತೆಗೆಸ್ಕೊಂಡು ಎತ್ಕೊಂಡು ಹೋದ 4 ಲಕ್ಷ ನಕಲಿ ದೇವಮಾನವನು ಬಿಡಿನ ಮನೆಗೆ ಹೋಗಿ. ಇನ್ನು ಅವನೊಬ್ಬನ ಶಿಷ್ಯನಿಟ್ಟರು, ನಾನು ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಈಗೇನು ಮಾಡಿದ್ದಾರೆ, ಅವರೆಲ್ಲರೂ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೊಂಟಿದ್ದಾರೆ, ರಾಜ್ಯ ಪ್ರವಾಸ, ರಾಜ್ಯ ಯಾತ್ರೆ. ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನ ಕರೆಸಿ, ನೋಡಿ ನೀವು ಈ ಥರ ಎಲ್ಲ ಕೌಂಟ್ರ್ ಮಾಡಬೇಕು, ಇದನ್ನು ಅವ್ರು ಏನೇನು ಅವ್ರದ್ದು ಅಜೆಂಡಾ ಹೇಳ್ತೇನೆ. ಯಾಕಂದರೆ ಈ ಯಾರು ಪುನೀತ್ ಕೆರೆಹಳ್ಳಿ ಅಂತಹ ಒಬ್ಬ ಏನಂತ ಹೇಳಬೇಕು ಗೊತ್ತಾಗಲ್ಲ, ಧರ್ಮವನ್ನು ವ್ಯಾಪಾರಕ್ಕೆ ಇಟ್ಟಂತಹ ಅತ್ಯಂತ ನೀಚ ವ್ಯಕ್ತಿಗಳವರೆಲ್ಲ. ನನಗೆ ಬೈರಿ ಅಂತ ಹೇಳ್ತಾರೆ, ಬೈಯಕ್ಕೆ ಬರೋದಿಲ್ಲ ನನಗೆ, ಬೈಯೋದು ನಮ್ಮ ಕೆಲಸ ಅಲ್ಲ. ಅವನಿಗೆ ಇನ್ನೊಬ್ಬನಿದ್ದಾನೆ ಅವನ ಹಿಂದೆ, ಶೀತಲ್ ಜೈನ್ ಅಂತ ಹೇಳಿ, ನೆನಪಿಟ್ಕೊಳ್ಳಿ ಹೆಸರನ್ನ, ಶೀತಲ್ ಜೈನ್. ಗಾಂಧಿನಗರದಲ್ಲಿ ಒಂದು ಸೆಕ್ಯೂರಿಟಿ ಆಫೀಸ್ ಇದೆ ಒಂದು. 3,000 ರಿಂದ 4,000 ಸರ್ಕಾರಿ ಅಧಿಕಾರಿಗಳು, ಅದಕ್ಕಿಂತ ಅದರಲ್ಲಿ ಹೆಚ್ಚಾಗಿ ಪೊಲೀಸ್ ಅಧಿಕಾರಿಗಳೇ ಜಾಸ್ತಿ. ಅವರೆಲ್ಲರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದಾನೆ. ನಾನು ಅದನ್ನು ಮಾಡ್ತೇನೆ, ಇದನ್ನು ಮಾಡ್ತೇನೆ, ಆ ಕಂಪನಿ ಈ ಕಂಪನಿ ಡಬ್ಲಿಂಗು. ಅವನು ಈ ನಕಲಿ ದೇವಮಾನವನ ಅತ್ಯಾಪ್ತ. ಅವ್ರ ಮಗನೂ ಫಾರಿನ್ ಕಳಿಸಿದ್ದಾನೆ ಅಂದರೆ ಮೋಸ್ಟ್ಲಿ ಇವನ ಮಗನ ರಕ್ಷಣೆ ಮಾಡೋಕ್ಕೆ ಏನಾರ ಇರ್ತದೆ. ಅತ್ಯಾಪ್ತ ಈ ಡೀಲಿಂಗ್ ವ್ಯವಹಾರ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮನಿ ಮಾಡೋದು ಬೆಂಗಳೂರಿನಲ್ಲಿ. ಈ Dharmasthala ಗ್ರಾಮದ ನಕಲಿ ದೇವಮಾನವನು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ ಅವ್ರದ್ದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು, ಅಕ್ರಮ ಆಸ್ತಿಗಳನ್ನು ಖರೀದಿ ಮಾಡೋದು ಅಥವಾ ಸೇಲ್ ಮಾಡೋದು. ಬಿಟ್ಟಿ ಬಂದಿದ್ದ ದುಡ್ಡು ವರ್ಷಕ್ಕೆ 400-450 ಕೋಟಿ ಬ್ಲ್ಯಾಕ್ ಮನಿ.
ಪಾಪ ಜನರು ಹುಂಡಿಗೆ ಹಾಕಿರ್ತಾರೆ. ಮೊನ್ನೆ ತೋರಿಸಿದಲ್ಲ, 20 ಲಕ್ಷ ರೂಪಾಯಿ ಪಾಪ ಒಂದು ಮಹಿಳೆ, ಒಂದು ಭಕ್ತೆ ಅನ್ನದಾನಕ್ಕಾಗಿ ಕೊಟ್ಟಿದ್ದಾಳೆ. ಇವ್ರು ಬರ್ಕೋತಾರೆ ಕೋರ್ಟಲ್ಲಿ, ಪ್ರಸಾರ ಮಾಡಬಾರ್ದು ಅಂಥೇಳಿ ನಾವು ಪುಕ್ಕಟೆ ಊಟ ಹಾಕುತ್ತೇವೆ, ಬಿಟ್ಟಿ ಊಟ ಹಾಕ್ತೇವೆ ಜನರಿಗೆ ಅಂತ ಬರ್ಕೋತಾನೆ. ಇರಲಿ, ಆ ಒಂದು ಗ್ಯಾಂಗಿನ ಸದಸ್ಯ ಇವನು ಶೀತಲ್ ಜೈನ್ ಅಂತ ಹೇಳಿ. ಅನೇಕ ಪೊಲೀಸ್ ಅಧಿಕಾರಿಗಳ ಒಂದು ನೆಟ್ವರ್ಕ್ ಇಟ್ಕೊಂಡಿದ್ದಾರೆ ಅವರೆಲ್ಲ, ದುಡ್ಡು ಮಾಫಿಯಾ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು. ಅವನು ಈ ಯಾರು ಪುನೀತ್ ಕೆರೆಹಳ್ಳಿ ಅಂತ ಇದನ್ನು ಬಿಟ್ಟು ಎಲ್ಲ ಬಿಟ್ಟವನಿದ್ದಾನಲ್ಲ, ಅವನು ಹುಬ್ಬಳ್ಳಿಗೆ ಹೋಗಿ, ಅದರ ಹಿಂದೆ ಇವರೆಲ್ಲ ಇದ್ದಾರೆ, ವಸೂಲಿ ಬೆಲೆ ಎಲ್ಲರೂ ಇದ್ದಾರೆ, ಹೋಗಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನೆಲ್ಲ ಕರೆದು ನೀವು ಹಿಂಗಿಂಗೆ ಮಾಡಬೇಕು ಅಂತ ಹೇಳಿದ್ದಾರೆ. ಏನಂತ ಹೇಳಿದರೆ ಕೌಂಟರ್ ಮಾಡೋದಕ್ಕೆ ಇದನ್ನು ಭಕ್ತರು ವರ್ಸಸ್ ಹೋರಾಟಗಾರರು, ಹೋರಾಟಗಾರರು ಅಂದರೆ ನಕಲಿ ಹೋರಾಟಗಾರರು ಅಂತ ತೋರಿಸ್ಬೇಕು. ಒಂದು ತಿಳ್ಕೊಳ್ಳಿ, ಈ ಹೋರಾಟ ಏನಿದೆ ಭಕ್ತರು ವರ್ಸಸ್ ದೇವಸ್ಥಾನ ಖಂಡಿತ ಅಂದರೆ ವರ್ಸಸ್ ಹೋರಾಟ ಖಂಡಿತ ಅಲ್ಲ. ಎಲ್ಲ ಹೋರಾಟಗಾರರು ಕೂಡ ದೇವಸ್ಥಾನದ ಮಂಜುನಾಥ ಸ್ವಾಮಿಯ ಭಕ್ತರೇ. ಆನಂತರ ಹಿಂದೂ ವರ್ಸಸ್ ಮುಸ್ಲಿಂ ಮಾಡಿ ಸಮೀರ್ಗೆ ಬೈರಿ, ಸಮೀರ್ ಕೆಟ್ಟದಾಗಿ ಬೈತಾ ಇದ್ದಾರೆ, ನಮಗೂ ಬೈತಾ ಇದ್ದಾರೆ, ನಮಗೂ ರೂಢಿಯಾಗಿದೆ. ಸಮೀರ್ ಪಾಪ ಬಹಳ ಬೇಜಾರು ಮಾಡ್ಕೊಂಡಿದ್ದ ತಾಯಿ, ಸಮೀರನ ತಾಯಿಗೆ ನಾನು ನಿಮ್ಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವರು ನಕಲಿ ದೇವಮಾನವನ ಕ್ಯಾರೆಕ್ಟರ್, ಅವರ ಎಂಟೈರ್ ಜೆನೆಟಿಕಲ್, ಅವರ ವಂಶವೃಕ್ಷದ ಕ್ಯಾರೆಕ್ಟರ್ ಏನು, ಅವರ ತಮ್ಮಂದು, ಅವರ ಮಕ್ಕಳದು ಎಲ್ಲ ಕ್ಯಾರೆಕ್ಟರ್ ಏನಂತ ಹೇಳಿದರೆ, ಅವರ ವಿರುದ್ಧ ಯಾರಾದರೂ ಜೋರಾಗಿ ಮಣಿಲಿಲ್ಲ ಅಂತ ಹೇಳಿದರೆ ಅವ್ರ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರೆ. ಅವ್ರ ಹೆಂಡ್ತಿನೋ, ತಾಯಿನೋ, ಮಗಳನ್ನೋ, ಅಕ್ಕ ತಂಗಿನೋ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ. ಸೌಜನ್ಯಾಳನ್ನು ಕೂಡ ಎತ್ಕೊಂಡು ಹೋಗಿದ್ದು ವರ್ಷ ಅಂತ ತಿಳ್ಕೊಂಡು, ಆಸ್ತಿ ಯಾವಾಗ ಕೊಡಲ್ಲ ಅವಾಗ ಮಕ್ಕಳನ್ನ ಎತ್ಕೊಂಡು ಹೋಗೋದು, ಹೆಂಡ್ತಿನ ಕರ್ಕೊಂಡು ಹೋಗಿ ಆಸ್ತಿನ ರಿಜಿಸ್ಟರ್ ಮಾಡಿಸೋದು ಇವರ ಹಳೆಯ ಚಾಳಿ. ಇದು ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಆಸುಪಾಸಿನಲ್ಲಿ ಇವರ ದಾಹಕ್ಕೆ ಬಲಿಯಾದಂತಹ, ಭೂಮಾಫಿಯಾ ದಾಹಕ್ಕೆ ಬಲಿಯಾದಂತಹ ಅನೇಕರಿಗೆ ಗೊತ್ತಿದೆ. ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲಿ ರಿಜಿಸ್ಟರ್ ಆದರೆ ಮಾತ್ರ ಬಿಡ್ತಾರೆ. ಅಂದರೆ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡೋದು. ಈಗಲೂ ಕೂಡ ಬೈಯೋದು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನೇ. ಪಾಪ ಸಮೀರ್ ಬಹಳ ಡಿಸ್ಟರ್ಬ್ ಆಗಿದ್ದ. ಮಹೇಶ್ ಶೆಟ್ಟರ್ಗಂದ್ರೂ ಪಾಪ ಅದು ಎಷ್ಟು ಅದೇ ಹೇಳ್ತಾ ಇದ್ದೇನೆ, ಅವರು ಹೋರಾಟದ ಪರ್ವತನೇ ಹಿಮಾಲಯ. ಏನಂದ್ರು ಚಳಿ, ಗಾಳಿ, ಮಳಿ, ಬಿಸಿಲು ತಡ್ಕೊಳ್ತಾನೆ ಇದ್ದಾರೆ. ನಾವು ಕೂಡ ಅದು ರೂಢಿ ಆಗಿಬಿಟ್ಟಿದೆ. ಅದೇ ನಾನು ಹೇಳ್ತಾ ಇದ್ದೇನೆ, ಇವರು 3 ಬಿಟ್ಟಿದ್ರೆ ನಾವು 6 ಬಿಟ್ಟವರು.